ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿ ಮನವಿ. ಭಕ್ತ ಕನಕದಾಸ ಚಲನಚಿತ್ರದಲ್ಲಿ ಒಂದು ಮಾತು ಬರುತ್ತೆ, ಸ್ವರ್ಗಕ್ಕೆ ಯಾರು ಹೋಗ್ತೀರಾ ಅಂದರೆ ರಾಜ್ಕುಮಾರ್ ನಮಗೆ ನೆನಪಾಗುತ್ತೆ. ಕನಕದಾಸರಿದ್ರೆ ಸಂತ ತುಕಾರಾಮ್ ಅಂದರೆ ಹಿರಣ್ಯಕಶ್ಯಪು ಹೇಗಿದ್ರಪ್ಪ ಅಂತ ಹೇಳಿದ್ರೆ ಅಲ್ಲಿಯೂ ಕೂಡ ಅಣ್ಣ ಕೊಟ್ಟ ಜವಾಬ್ದಾರಿಯನ್ನ.
ಅಥವಾ ಕನ್ನಡದ ಕಾರ್ಯಕರ್ತನಾಗಿ ಅವರು ಧ್ವನಿ ಎತ್ತಕ್ಕಂಥದ್ದು ನಮಗೆ ನಮ್ಮ ಮುಂದೆ ನಾವು ನಿದರ್ಶನಗಳು ಇದ್ದಾವೆ. ಇವತ್ತು ಕನ್ನಡದ ಒಂದು ಸಂದರ್ಭ ಬಂದರೆ ಇವತ್ತಿನ ಫಿಲ್ಮ್ ಆ್ಯಕ್ಟರ್ಸ್ ಯಾರೂ ಬರೋದಿಲ್ಲ ಮುಂದೆ. ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಥವಾ ಅವ್ರು ಸಿನಿಮಾ ಬರಬೇಕು ಅಂದರೆ ಅದು ಯಾವ ನೆಪದಲ್ಲಿ ಒಂದು ಯಾವುದೋ ಒಂದು ಮಾಡಬಹುದು. ಆದರೆ ನಿಜವಾಗ್ಲೂ ಕನ್ನಡದ ಕಾಸ್ಗೋಸ್ಕರ ಕನ್ನಡ ಬೆಳಿಬೇಕು, ಉಳಿಬೇಕು, ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ಆಸೆ ಪಟ್ಟಿರ್ತಕ್ಕಂಥವ್ರು ಡಾಕ್ಟರ್ ರಾಜ್ಕುಮಾರ್.
ನನಗಂತೂ ಅವ್ರು ಹೋಗಿದ್ದ ಟೈಮ್ ಕರೆಕ್ಟ್ ಟೈಮ್ ಅಂತ ಅನ್ನಿಸ್ತಾ ಇದೆ. ಈ ದಿನ ನಿಮ್ಮ ಹತ್ರ ಈ ಮಾತು ಹಂಚ್ಕೊ, ಯಾಕಂದ್ರೆ ಅವ್ರು ಕೊನೆಯದಾಗಿ ದೇವ್ರನ್ನ ಕೇಳ್ಕೊಂಡಿದ್ದು ಎರಡು ಮಾತುಗಳು ಕೇಳ್ಕೊಂಡ್ರು. ಆ ವಯಸ್ಸಿಗೆ ಏನೇನು ಕೇಳ್ಕೋಬೇಕು ಅದನ್ನು ಕೇಳ್ಕೋಬೇಕಂತ. ನಾವು ಒಂದೊಂದು ವಯಸ್ಸಲ್ಲಿ ಒಂದೊಂದು ಬೇಡ್ಕೋತೀವಿ. ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ನಮಗೆ ಒಳ್ಳೆ ವಿದ್ಯೆ ಕೊಡು ಅಂತ ಕೇಳ್ಕೊತೀವಿ, ಮದುವೆ ಆಗ್ಬೇಕಾದ್ರೆ ಮಕ್ಕಳಿಗೆ ಒಳ್ಳೆ ಹೆಣ್ಣು ಕೊಡು ಅಂತ ಕೇಳ್ಕೊತೀವಿ, ಒಳ್ಳೆ ಕೆಲಸ ಕೊಡು ಅಂತ ಕೇಳ್ಕೊತೀವಿ. ವಯಸ್ಸಾದ್ಮೇಲೆ ಇನ್ನೇನು ಕೇಳ್ಕೋಬೇಕು ಅಂತ ಅವ್ರು ನಮ್ಗೆ ತೋರಿಸ್ಕೊಟ್ಬಿಟ್ಟು ಹೋಗಿದ್ದಾರೆ ಅಪ್ಪಾಜಿಯವರು.
ಅದಕ್ಕೆ ಏನು ಮಾಡಿದ್ರು ವರ್ಧನ್ ಅವರು ನನ್ನ ಹೇಳಿದ್ರು, ನೀವು ಯಾವ ಥರ ಇದ್ದು ಬನ್ನಿ. ಆವತ್ತಿಂದ ನನಗೊಂದು ಪ್ರಮೋಷನ್ ಸಿಕ್ತು. ರಾಜ್ಕುಮಾರ್ ಸರ್ ಯಾವುದೇ ಕಂಪ್ನೀಲಿ ಹೋಗಿ ಹಾಡಬೇಕಾದ್ರೂ ಹೋಗಿ ನಾನು ಜೊತೆಯಲ್ಲಿ ಕೂತ್ಕೊಳ್ತೇನೆ. ಏನಾದ್ರು ಸಣ್ಣ ಪುಟ್ಟ ಮೈನರ್ ಇದ್ದರೆ ಹೇಳಿದಾಗ ಅವರು ತಗೊಳ್ಳೋರು. ಅಂಥ ಮಹಾನ್ ವ್ಯಕ್ತಿ. ಇವತ್ತಿಗೂ ರಾಜ್ಕುಮಾರ್ ಅವರು ಬೇರೆ ಪ್ರೊಡಕ್ಷನಲ್ಲಿ ಹಾಡಿದಂಥ ಎಷ್ಟೇ ಹಾಡುಗಳಿರಲಿ, ಏನೇ ಇರಲಿ, ಅವರ ಎಲ್ಲ ಹಾಡಿದಂಥ ದುಡ್ಡುಗಳು ಟ್ರಸ್ಟ್ಗೆ ಹೋಗೋದು.
ಎ ಎಸ್ ಪಿಗೆ ಕ್ವಾರ್ಟರ್ ಕೂಡ ಇರಲಿಲ್ಲ. ಎ ಎಸ್ ಪಿ ಅಂದರೆ D Y S P, I P S ಅಂದರೆ ಎ ಎಸ್ ಪಿ ಅಂತ ಕರೀತಾರೆ. ಸೊ ಬಾಡಿಗೆ ಮನೆಯಲ್ಲಿ ಇದ್ದೆ ನಾನು. ಊಟಗೆ ಒಳಗೆ ಹೋಗ್ತಾ ಇದ್ದೇನೆ, ಸಾಕ್ಷಾತ್ ದೇವರು ಕುರ್ಚಿ ಮೇಲೆ ಕೂತಿದ್ದಾರೆ. ರಾಮಸ್ವಾಮಿ ಒಳಗೆ ತಿನ್ಲಿಕ್ಕೆ ಕರೆದಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಬ್ಲೂ ಅಂಬಾಸೆಡರ್ ಅಲ್ಲಿ ರಾಮಸ್ವಾಮಿ ಅವರಿಗೆ ಭೇಟಿ ಮಾಡಲಿಕ್ಕೆ ಬಂದಿದ್ರು. ಆ ಕೃಷ್ಣ ಸುಧಾಮ ದೃಶ್ಯ ನಾನು ನೋಡಿದ್ದೀನಿ. ಕೆಳಗಡೆ ಕೂತ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಹೋಳಿಗೆ ತಿಂದಿದ್ದೀನಿ.